ನಾನು ಎಷ್ಟು ದಿವಸ ಆ ಕೋಟೆಯ ಕಂದಕದ ಮೇಲೆ ಆ ಜನದಲ್ಲಿ ಹೋರಾಟ ಮಾಡಿ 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 ಕೂಗಿ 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 ಸಾಕಾಯಿತು. ಯಾರಾದರೂ ಮಾನ ಮರ್ಯಾದೆ ಗೌರವ, ಆ ಮಣ್ಣಿನ ಮಹಿಮೆ, ಆ ಪುಣ್ಯಾತ್ಮನ ಸ್ಮರಣೆ ಇಷ್ಟಿಲ್ವಲ್ರಿ. ಇಷ್ಟಿಲ್ಲದ ಮೇಲೆ ನಿಮ್ಮ ಹತ್ರ ಏನು ಗೊತ್ತಾ, ಹೇ ಮಾನ್ಗೆಟ್ಟವ್ರ ಮುಂದೆ ಮಾನ ಕೇಳ್ದಂಗೆ ಆಗುತ್ತೆ. ನಿಮಗೆ ಮಾನ ಇಲ್ಲ, ನಾವು ಮಾನ್ಗೆಟ್ಟವ್ರು ಕೇಳಿದ್ರೆ ನೀವು ಕೊಡಲ್ಲ. ಹಂಗಾಗಿ ಈ ಪರಿಸ್ಥಿತಿ ನಮ್ಮ ಮಾಗಡಿ ಕ್ಷೇತ್ರದ ಕೋಟೆಯ ವಿಷಯದಲ್ಲಿ ಈ ಹಂತಕ್ಕೆ ಬಂದು ನಿಂತಿದ್ದೀವಿ. ಇವತ್ತು ನೀವು ಪುರಾತತ್ವ ಇಲಾಖೆಗಿರ್ಬೋದು, ಕಂದಾಯ ಇಲಾಖೆಗಿರ್ಬೋದು, ಇದಕ್ಕೆ ಸಂಬಂಧಪಟ್ಟಂಥ ಸರ್ಕಾರದ ಅಧಿಕಾರಿಗಳನ್ನು ನಿಮ್ಮ ವ್ಯಾಪ್ತಿಯಲ್ಲಿ ಇಟ್ಟುಕೊಂಡು ನೀವು ಸಾಯತಕ ಆಡಿಸ್ತೀವಿ ಅನ್ನೋದು ಅದು ಸುಳ್ಳು. ನಿಮ್ದು ಎಲ್ಲಿವರೆಗೂ ನಡೀತದೋ ನೀವು ನಡೆಸಿ, ಧರ್ಮ ಉಳಿತದೆ, ಕೆಂಪೇಗೌಡರ ಹೆಸರು ನಿಲ್ತದೆ, ಅದು ಶಾಶ್ವತವಾಗಿ ಅದು ಇರ್ತದೆ, ಅದನ್ನು ಅಳಿಸಲಿಕ್ಕೆ ಸಾಧ್ಯ ಇಲ್ಲ. ನೀನಲ್ಲ, ನಿನ್ನಂಥ 100 ಜನ ಶಾಸಕರು ಬಂದರೂ ಕೆಂಪೇಗೌಡರ ಒಂದೇ ಒಂದು ಎಳೆಯ ಹೆಸರನ್ನು ಅಳಿಸಲಿಕ್ಕೆ ಸಾಧ್ಯ ಇಲ್ಲ. ಇವತ್ತೇನು ನಮ್ಮ ವಿಮಾನ ನಿಲ್ದಾಣದ ಮುಂಭಾಗದಲ್ಲಿ 108 ಎತ್ತರದ ಕೆಂಪೇಗೌಡರ ಶಿಲೆ ವಿನ್ಯಾಸವಾಯಿತು. ಪ್ರಧಾನಿಗಳು ಬಂದು ಅಲ್ಲಿ ಏನು ಉದ್ಘಾಟನೆ ಮಾಡಿದ್ರು, ಇಂಟರ್ನ್ಯಾಷನಲ್ ಹೆಸರಿಗೆ ಕೆಂಪೇಗೌಡರ ಹೆಸರು ಬಂತು. ಇವತ್ತು ಪ್ರಪಂಚದ ಎಲ್ಲ ಭಾಗದಲ್ಲೂ ಕೆಂಪೇಗೌಡರ ಹೆಸರು ಪ್ರಚಾರದಲ್ಲಿದೆ.